ಏ ನೋಡು ಫೋನ್. ನಮಸ್ಕಾರ ಬರ್ಲಿ ಈ ಕಡೆ.
ಕಾಂಟ್ರಾಕ್ಟ್ ಮುಂದ್ ಬರ್ರಿ, ಪರಿಚಯ ಇಳಿತಾವ.
ನೀವು ಎಲ್ಲರೂ ಬರ್ರಿ. Thank you. ಬರ್ರಿ. ಇನ್ನೆಲ್ರಿ ಎಲ್ಲರೂ ಇವ್ರು ಹೊಸಬಲ್ಲಿ ನಮಸ್ಕಾರ ಅಂತ ಬರ್ರಿ, ಹೊಸಬನ ಬರ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮೂವತ್ತಾರು ಫೂಟ್ ಹಿಂಗೆ ರೀ, ನಲ್ವತ್ತು ಫೋಟೋ.
ಬಾ ಶಂಕರ್, ಬಾಲಲ್ಲಿ ಬಾರ ಈ ಕಡೆ.
ಶಂಕರ.
ಅದ ನಮ್ಗೆ ಎಲ್ಲಿ ಸರಿ ಇಲ್ಲ ನಮ್ದು. ಮೊನ್ನೆ ಹತ್ತನೇ ತಾರೀಕು ಸೋಮವಾರ ದಿವಸ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಗುಂಪುಗಳು ಎರಡು ಮೂರು ಗುಂಪುಗಳನ್ನು ಒಂದುಗೂಡಿಸಿ ಅಲ್ಲಿ ಒಮ್ಮತದಿಂದ ಯಾರ್ದು ವಿರೋಧ ಅಂದ್ ಪ್ರಶ್ನೆ ಬರಲಿಲ್ಲ. ಎಲ್ಲ ಸ್- ನಮ್ಮ ನಿರ್ದೇಶಕ ಮಂಡಳಿ ಡೈರೆಕ್ಟರ್ ಎಲ್ಲರೂ ಕೂಡಿ ಒಮ್ಮತದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಅಧ್ಯಕ್ಷರನ್ನಾಗಿ, ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಥಮವಾಗಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಇವನ್ ಅದ್ರ ಜೊತೆ ಜೊತೆಗೆ ಲಕ್ಷ್ಮಣ ಸವದಿಯವರು ಎಲ್ಲರೂ ಸಹಕಾರ ಕೊಟ್ಟಿದ್ದರು. ಎಲ್ಲರೂ ಕೂಡಿ ಅಲ್ಲಿ ಗುಂಪುಗಳನ್ನೆಲ್ಲ ಒಂದುಗೂಡಿಸಿ ಅಲ್ಲಿ ಒಗ್ಗಟ್ಟು ಮಾಡಿ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ನಲ್ಲಿ ಯಾವುದೇ ಪಕ್ಷ ಪಂಗಡಗಳನ್ನ ಅನ್ನೋದನ್ನು ಆ ಬ್ಯಾಂಕಿನ ಏಳಿಗೆಗಾಗಿ ಎಲ್ಲರನ್ನೂ ಒಗ್ಗಟ್ಟಿಸ್ಕೊಂಡು ತೆಗೆದುಕೊಡುವಂಥ ಜವಾಬ್ದಾರಿ ನಾನೇ ತೊಗೊಂಡಿದ್ದೀನಿ. ಅದನ್ನು ಮುಂದುವರೆದು ಆ ಬ್ಯಾಂಕ ಇಡೀ ರಾಜ್ಯದಲ್ಲಿ ಒಂದನೇ ನಂಬರ್ ಬ್ಯಾಂಕ್ ಅಂತ ಮಾಡಿ ಐದು ವರ್ಷದಲ್ಲಿ ಮತ್ತೆ ಹೆಚ್ಚಿನ ಪ್ರಗತಿ ಸಾಧನೆಯನ್ನು ಸಾಧಿಸಿ ಎಲ್ಲ ನಮ್ಮ ರೈತಾಪಿ ವರ್ಗದ ಜನರಿಗೆ ಒಂದು ಮಾದರಿ ಆಗಲಿ, ಅವರಿಗೆ ವರದಾನ ಆಗಲಿ ಅಂತೇಳಿ ನಾನು ಸತತವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಸರ್, ಮುಂಬರುವ ದಿನಗಳಲ್ಲಿ ಸರ್, ಲಿಂಗಾಯತ ಕೋಟದಿಂದ ಸಚಿವ ಸ್ಥಾನ.
ಬೇಡ್ತೀನಿ. ನಾನು ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಭಾಳ. ನಾನು ಸೀನಿಯರ್ ಇದ್ದೀನಿ, ಎಲ್ಲರೊಳಗೆ ಸೀನಿಯರ್ ಇದ್ದೀನಿ. ನಾನು ಐದು ಬಾರಿ ಎಮ್ ಎಲ್ ಎ. ನಾನು ಆಕಾಂಕ್ಷಿ. ಯಾವ ಖಾತೆ ಕೊಟ್ಟರೂ ನಿಭಾಯಿಸುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕಾಗಿ ನಾನು ಆಕಾಂಕ್ಷಿ ಇದ್ದೀನಿ, ನನಗೂ ಕೊಟ್ಟರೂ ನಿಭಾಯಿಸ್ತೀನಿ.
ಉತ್ತರ.